ಇಡೀ ಭಾರತ ದೇಶದಲ್ಲಿ ನಮ್ಮ ಜನಾಂಗದಲ್ಲಿ ನಾನೊಬ್ಬನೇ MLA ಆಗಿರೋದು. ಇಡೀ ಭಾರತ ದೇಶದಲ್ಲಿ ನಮ್ಮ ಜನಾಂಗದಲ್ಲಿ ನಾನೊಬ್ಬನೇ MLA ಆಗಿರೋದು. ಫಸ್ಟ್ ನಾನೇ, ಸೆಕೆಂಡ್ ನಾನೇ. ಇಲ್ಲಿ ಯಾರು ನಾಮಿನೇಷನ್ ಹಾಕುವಂತ ಶಕ್ತಿನೂ ಯಾರಿಗೂ ಇಲ್ಲ. ಇಡೀ ಭಾರತ ದೇಶದಲ್ಲಿ ನಮ್ಮ ಜನಾಂಗದಲ್ಲಿ ನಾನೊಬ್ಬನೇ MLA ಆಗಿರೋದು. ಫಸ್ಟ್ ನಾನೇ, ಸೆಕೆಂಡ್ ನಾನೇ. ಇಲ್ಲಿ ಯಾರು ನಾಮಿನೇಷನ್ ಹಾಕುವಂತ ಶಕ್ತಿನೂ ಯಾರಿಗೂ ಇಲ್ಲ. ಫಸ್ಟ್ ನಾನೇ, ಸೆಕೆಂಡ್ ನಾನೇ. ಇಲ್ಲಿ ಯಾರು ನಾಮಿನೇಷನ್ ಹಾಕುವಂತ ಶಕ್ತಿನೂ ಯಾರಿಗೂ ಇಲ್ಲ. ಇಡೀ ಭಾರತ ದೇಶದಲ್ಲಿ ನಮ್ಮ ಜನಾಂಗವನ್ನು ಗುರುತಿಸಬೇಕಲ್ಲ. ನಾನೊಂದು ಜನಪ್ರತಿನಿಧಿಯಾಗಿದ್ದಾಗ ನಮ್ಮ ಜನಾಂಗಕ್ಕೂ ನಾನು ಏನಾದ್ರೂ ಮಾಡ್ಬೇಕಲ್ಲ. ಎಲ್ಲಾ ಜನಾಂಗಕ್ಕೂ ಮಾಡೋದ್ರ ಜೊತೆಗೆ ನನ್ನ ಜನಾಂಗಕ್ಕೂ ನಾನು ಏನಾದ್ರೂ ಮಾಡ್ಬೇಕು ಅಂತ ಹೇಳಿದ್ರೆ ನನ್ನನ್ನು ಗುರುತಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಆಲ್ರೆಡಿ ಗುರುತಿಸಿದ್ರು. ಅವಾಗ ನಾನೇ ಸ್ವಲ್ಪ ಹಿಂದೆ ಹಾಕಿ ಸುಮ್ಮನೆ ಆಗಿದ್ದೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಾನು ಅದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ, ನಮ್ಮ KPCC ಅಧ್ಯಕ್ಷ ಮಾತಾಡಿ
MLA.
ಕೇಳ್ತೀನಿ. ನಾವೇನ್ ಅವ್ರು ಕೊಡಬಾರ್ದು ಅಂತ ಹೇಳೋದಿಲ್ವಲ್ಲ. ಸೀನಿಯರ್ಸ್ಗೆ ಯಾರಿಗೂ ಕೊಡಬಾರ್ದು ಅನ್ನೋ ವಾದ ಇಲ್ಲ ನಮ್ದು. ನೀವು ಸೀನಿಯರ್ಸ್ಗೂ ಕೊಡಿ, ಎಲ್ರಿಗೂ ಕೊಡಿ. ನಾನ್ ಇನ್ನೊಬ್ರು ಕೊಡೋದ್ರ ಬಗ್ಗೆ, ಇನ್ನೊಬ್ರು ಕೊಡದೇ ಇರೋದ್ರ ಬಗ್ಗೆ ಮಾತಾಡೋದಿಲ್ಲ. ನನಗ್ ಬೇಕು ಅಂತ ನಾನು ಕೇಳ್ತೀನಿ ಅಷ್ಟೇ.
ಕೋಲಾರ ಜಿಲ್ಲೆ ನೀವೇ ಸೀನಿಯರ್, ನೀವೇ
ಹೈಕಮಾಂಡ್ ನಾನಲ್ಲ, ನಮ್ಮ ರಮೇಶ್ ಕುಮಾರ್ ಅವರು ಇದ್ದಾರೆ, ರಮೇಶ್ ಕುಮಾರ್ ಇದ್ದಾರೆ, ಇಲ್ಲ ಸೀನಿಯರ್ಸ್ ಇದ್ದಾರೆ, ನಮಗೆ ನಜೀರ್ ಅಹಮದ್ ಅವರು ಇದ್ದಾರೆ, ಇವರೆಲ್ಲರೂ ಇದ್ದಾರೆ. ರಮೇಶ್ ಕುಮಾರ್, ನಜೀರ್ ಅಹಮದ್ ಅವರು, ಇವರೆಲ್ಲರೂ ಇದ್ದಾರೆ. ಅವ್ರ ಮುಖಾಂತರ
ಡೈರಿಗೆ ಯಾರು ಸರ್ ಕ್ಯಾಂಡಿಡೇಟ್ಸ್?
ಡೈರಿ ದಿನ ಇವಾಗ ಅನೌನ್ಸ್ ಮಾಡ್ತಾರೆ ನಮ್ಮ.
JDS ಅವರು ಅನೌನ್ಸ್ ಮಾಡ್ಬಿಟ್ಟಿದ್ದಾರೆ DCC ಇದು ಡೈರಿ. ಕಾಂಗ್ರೆಸ್ ಅಲ್ಲಿ ಇಲ್ಲ.
ಯಾರನ್ನ ಅನೌನ್ಸ್ ಮಾಡಿದ್ದಾರೆ?
ಇದು ಮುಳಬಾಗಲ್.
ಯಾರು ಯಾರು ಯಾರು?
ರಘುಪತಿ ರೆಡ್ಡಿ ಅಂತ DC bank already announcement ಮಾಡಿದ್ದಾರೆ. ಆಮೇಲೆ ಈ ಕಡೆ ಕಾಡನಹಳ್ಳಿ ನಾಗರಾಜ್ ಅವ್ರನ್ನ ನಮ್ ಕ್ಯಾಂಡಿಡೇಟ್ ಅಂತ ಅವರು ಅನೌನ್ಸ್ ಮಾಡಿದ್ದಾರೆ. MLA ಅವರು ಅನೌನ್ಸ್ ಮಾಡಿದ್ದಾರೆ. ಈ ಕಡೆ ಪಕ್ಷಕ್ಕೆ ಮಾತ್ರ ಇನ್ನ ಮಾಡಿಲ್ಲ, ಅದೊಂದು ಮಾತ್ರ ಪೆಂಡಿಂಗ್.
ಇರ್ಬೋದು ಹಂಗಾದ್ರೆ, ನಮ್ಗೆ ಗೊತ್ತಿಲ್ಲ.
ನೀವು ಯಾಕೆ ಸರ್?
ಇವತ್ತು ಮಾಡ್ತೀವಿ ರೀ, ಒಂದ್ 2 ನಿಮಿಷ ತಟ್ಕೊಳ್ರಿ, ಮಾಡ್ತಾರೆ.
ರಾಜ್ಯದಲ್ಲಿ ಒಂದು ಹೆಣ್ಣು ಮಗು ಬಿಡದಿಯಲ್ಲಿ ಒಂದು ಅತ್ಯಾಚಾರ ಆಗಿದೆ ನಿನ್ನೆ ರಾತ್ರಿ. ಅದ್ರ ಬಗ್ಗೆ
ಅದು ನನ್ಗೆ ಮ್ಯಾಟರ್ ಗೊತ್ತಿಲ್ಲ ಅದು.
ಈಗ ಚುನಾವಣೆಗಳು ಬರ್ತಾ ಇದೆ ಮುಂದೆ, ಆಗ್ಲಿ ಮತ್ತೆ DCC. Kolar ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇಬ್ಬಾಗ ಆಗಿದೆ, ಲೀಡರ್ಸ್ ಅಲ್ಲಿ ನಾರಾಯಣ ಸ್ವಾಮಿ ಅವರು ಒಂದ್ ಕಡೆ.
ಮಾಡ್ತೀವಿ ಮಾಡ್ತೀವಿ ಖಂಡಿತ. ಚುನಾವಣೆ ಯಾವ್ದು ಹಿಂದೆ ಹೋಗೋದಿಲ್ಲ. ಎಲ್ಲಾ ಚುನಾವಣೆಗಳನ್ನು ಮಾಡ್ತೀವಿ, ಯಾವ್ದು ಹಿಂದೆ ಹೋಗೋದಿಲ್ಲ. ಕ್ಯಾಂಡಿಡೇಟ್ಸ್ ಯಾರು ಅಂತ ಡಿಕ್ಲೇರ್ಸ್ ಮಾಡ್ಕೊಂಡಿದ್ದೀವಿ. ಕೋಲಾರಲ್ಲಿ ಹೋಗಿ ನಾನು ಅನೌನ್ಸ್ ಮಾಡ್ತೀನಿ. ಮುಳಬಾಗ್ಲಲ್ಲಿ ಆದಿನಾರಾಯಣ ಅವರು, ನಮ್ಮ ಅಮ್ಮನವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಹಿರಿಯರು, ಇವರೆಲ್ಲ ಸೇರಿ ಅನೌನ್ಸ್ ಮಾಡ್ತಾರೆ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಯಾರಾಗ್ತಾರೆ ಸರ್? ಬ್ಲಾಕ್ ಕಾಂಗ್ರೆಸ್
ಇವರೆಲ್ಲ ಯಾರು ಹೇಳಿದ್ರೆ ಅವ್ರು ಮಾಡ್ತಾರೆ.
ಮಹಿಳಾ ಡೈರಿದು ಒಂದ್ ಬೇರೆ ಇದೆಯಲ್ಲ ಸರ್, ಅದೇನ ನಿಮ್ಮ?
ಇಲ್ಲ, ಅದು ಮೂರ್ ತಾಲೂಕಿಗೆ ಸಂಬಂಧಪಟ್ಟಿದ್ದು ಮಹಿಳಾ ಡೈರಿ ಅಂದಾಗ ನಾವೇನ್ ಮಾಡ್ಬೇಕು, ರಮೇಶ್ ಕುಮಾರ್ ಅವ್ರನ್ನ ಕರ್ಕೋಬೇಕು, ಈ ಕಡೆ ನಮ್ಮ ನಜೀರ್ ಅಣ್ಣ ಅವ್ರನ್ನ ಕರ್ಕೋಬೇಕು, ನಾವು ಇರ್ಬೇಕು, ಅನಿಲ್ ಅಣ್ಣ ಅವ್ರು ಇರ್ಬೇಕು. ಆಮೇಲೆ ನಮ್ಮ ಮುಳಬಾಗಿಲಲ್ಲಿ ನಮ್ಮ ನಾಯಕರು ಆದಿನಾರಾಯಣ ಅವರು, ನಾವೆಲ್ಲರೂ ಕೂತ್ಕೊಂಡು, ಎಲ್ಲರೂ ನಾವು ಕೂತ್ಕೊಂಡು ಮಾತಾಡಿ ತೀರ್ಮಾನ. ಇವಾಗ ತಾಲೂಕಲ್ಲಿ ನಾವು ತೀರ್ಮಾನ ಮಾಡ್ಕೊಳ್ತೀವಿ. ಈ ಮೂರ್ ತಾಲೂಕು ಇನ್ವಾಲ್ವ್ ಇರೋದ್ರಿಂದ ಎಲ್ಲರನ್ನೂ ಕೂರಿಸಿ ಮಾತಾಡ್ತೀವಿ.
ನೀವು ಸ್ಪರ್ಧೆ ಮಾಡ್ತೀರಾ?
TAPMC ಇಂದ ನೀವು ಸ್ಪರ್ಧೆ ಮಾಡಿ ಡಿಸಿ ಬ್ಯಾಂಕ್ ಅಧ್ಯಕ್ಷರಾಗಬೇಕು ಅಂತ.
ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾಗಬೇಕು ಅನ್ನೋದಕ್ಕಿಂತ TAPSMS ಇಂದ ನಾನು ಸ್ಪರ್ಧೆ ಮಾಡಿ ನನ್ನ ಡಿಸಿಸಿ ಬ್ಯಾಂಕ್ ಹೋಗಿ ಏನು ಮೊದಲು ಮಹಿಳೆಯರಿಗೆ ಯಾವ ರೀತಿ ಲೋನ್ ಎಲ್ಲ ಕೊಡ್ತಾ ಇದ್ವಿ, ಅದನ್ನ ಪುನರ್ ಆರಂಭ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಕಂಟೆಸ್ಟ್ ಮಾಡ್ತೀನಿ.
ಅಧ್ಯಕ್ಷರಾಗ್ತೀರಾ?
ಅದು ಬೇರೆ, ಆಮೇಲೆ ಕಂಟೆಸ್ಟ್ ಮಾಡಿ TAPSMS ಇಂದ ಕಂಟೆಸ್ಟ್ ಮಾಡ್ತೀನಿ. 9 ಓಟ್ ಇದೆ, 9 ಓಟ್ ಇದೆ. ನಿನ್ನೆ ತಾನೇ ತೀರ್ಮಾನ ನಮ್ಮ ರಮೇಶ್ ಕುಮಾರ್ ಸ್ವಾಮಿಗಳು, ಎರಡೂ ಜಿಲ್ಲೆಯಾದಂತ ನಮ್ಮ ಡಾಕ್ಟರ್ MC Sudhakar ಉನ್ನತ ಶಿಕ್ಷಣ ಮಂತ್ರಿಗಳು, ಆಮೇಲೆ ಬಾಗೇಪಲ್ಲಿ MLA Subbareddy ಅವರು, ಆಮೇಲೆ ನಜೀರ್ ಅಣ್ಣ ಅವರು, ರಮೇಶ್ ಕುಮಾರ್ ಅವರು, ಆಮೇಲೆ ನಮ್ಮ ಬೈರತಿ ಸುರೇಶ್ ಅಣ್ಣ ಅವರು ಸೇರಿ ತೀರ್ಮಾನ ಮಾಡಿದ್ದಾರೆ. ಅದರಲ್ಲಿ ನಾನು, ನಂಜೇಗೌಡರು, ಅನಿಲ್ ಅಣ್ಣ ಅವರು ಎಲ್ಲರೂ ಇದ್ವಿ ನಾವು. ಅವ್ರು ತೀರ್ಮಾನ ಮಾಡಿದರೆ ನಾನು ಡಿಸಿಸಿ ಬ್ಯಾಂಕ್ ಕಂಟೆಸ್ಟ್ ಮಾಡ್ತೀನಿ, ಡಿಸಿಸಿ ಬ್ಯಾಂಕ್ ಕಂಟೆಸ್ಟ್ ಮಾಡ್ತೀನಿ, ಡಿಸಿಸಿ ಬ್ಯಾಂಕ್ ಕಂಟೆಸ್ಟ್ ಮಾಡ್ತೀನಿ, ಡಿಸಿಸಿ ಬ್ಯಾಂಕ್ ಕಂಟೆಸ್ಟ್ ಮಾಡ್ತೀನಿ. TAPSMS ಇಂದ 9 ಓಟ್ ಇದೆ.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡಾಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.